Hello friends, welcome back to diya_Ram channel. ಇವತ್ತಿನ ವ್ಲಾಗ್ ಏನಂದರೆ, ಸಂಡೇ ಒಂದು ಪ್ರೋಗ್ರಾಮ್ ಇತ್ತು, ಬ್ಯಾಂಕ್ ಪ್ರೋಗ್ರಾಮ್, ಅಮೃತ ಮಹಿಳಾ ಕೋಆಪರೇಟಿವ್ದು. ಅದ್ರಲ್ಲಿ ನಮ್ಮಮ್ಮ ಡೈರೆಕ್ಟರು. ಸೊ ಇನ್ವೈಟ್ ಮಾಡಿದರು ನಮ್ಮ ಫ್ಯಾಮಿಲಿನ ಕರ್ಕೊಂಡು ಬನ್ನಿ ಅಂತ. ನಾನು, ನಮ್ಮ ಅತ್ತಿಗೆ, ಅಮ್ಮ, ಡ್ಯಾಡಿ, ಅಣ್ಣ, ಅಜ್ಜಿ ಎಲ್ಲ ಹೊರಟ್ವಿ. ಮಕ್ಕಳನ್ನು ಕರ್ಕೊಂಡು. ಮನೇಲಿದ್ದು ಏನು ಮಾಡೋದು, ಮತ್ತು ಮಕ್ಳಿಗೂ ಕೂಡ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ರೀಚ್ ಆದ್ವಿ ಡೆಸ್ಟಿನೇಷನ್ನು. ಇನ್ನೊಂದು ಕೆಲವೇ ಒಂದು 10 ಮಿನಿಟ್ಸ್ಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು ನಾವು ಹೋಗೋ ಅಷ್ಟರಲ್ಲಿ.
ಸಭೆಗೆ ಮೊದಲು ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ.
ಪ್ರೇಯರ್ ಮುಗಿದ ಮೇಲೆ ಉಪಾಧ್ಯಕ್ಷರು, ಅಧ್ಯಕ್ಷರು, ನಿರ್ದೇಶಕರು ಯಾರ್ಯಾರು ಇದ್ರೋ ಅವ್ರನ್ನೆಲ್ಲ ಸ್ಟೇಜ್ ಮೇಲೆ ಕರೆದು welcome ಮಾಡ್ತಾಯಿದ್ರು. ನಮ್ಮಮ್ಮ ಕೂಡ ಡೈರೆಕ್ಟರ್ ಅಲ್ವಾ, ಸೊ ಅವ್ರನ್ನೂ ಕರೆದ್ರು, welcome ಮಾಡಿದ್ರು. ಅದಾದಮೇಲೆ ಒಬ್ಬೊಬ್ಬರನ್ನೇ
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ. ಶ್ರೀಮತಿ ವೇದಾವತಿ ಜಿ, ನಿರ್ದೇಶಕರು, ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮತಿ ಎಂ ರಾಜೇಶ್ವರಿ, ನಿರ್ದೇಶಕರು, ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮತಿ
ಎಲ್ಲ ಡೈರೆಕ್ಟರ್ನು welcome ಮಾಡಾದಮೇಲೆ ದೀಪೋತ್ಸವ ಕಾರ್ಯಕ್ರಮ ಇತ್ತು. ಸೊ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲ ಸೇರಿ ದೀಪೋತ್ಸವ ಕಾರ್ಯಕ್ರಮ ನಡೆಸ್ಕೊಟ್ರು. ಅಂದರೆ ಎವ್ರಿ ಇಯರ್ ಕೂಡ ಹೀಗೆ ಮಾಡ್ತಾರೆ ಯಾವಾಗಲೂ ಅವರು. ಫಸ್ಟು ದೀಪೋತ್ಸವ ಕಾರ್ಯಕ್ರಮ ಆದಮೇಲೆ ಮುಂದಿನ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದು. ಮತ್ತು ನೋಡಿ, ನನ್ನ ಮಗಳು ಅಲ್ಲಿದ್ದಾಳೆ, ಎಷ್ಟು ತೀಟೆ ಮಾಡ್ತಾಳೆ ಅಂತ. ಅಲ್ಲಿ ಬಂದಿರೋ ಡ್ಯಾನ್ಸ್ ಮಕ್ಳ ಹತ್ರ ಕೋಲಾಟ ಇಸ್ಕೊಂಡು ಅವಳು ಕೂಡ ನಾನು ಬಾರಿಸ್ತಾ ಅಂದರೆ ಆಟ ಆಡ್ತೀನಿ ಅದರಲ್ಲಿ ಅಂತ ಹೇಳ್ತಾ ಇದ್ಲು. ಕೂಡ ತುಂಬ ಜನ ಬಂದಿದ್ದರು, ಒಂದು 200+ ಮೆಂಬರ್ಸ್ ಬಂದಿದ್ದರು. ಎವ್ರಿ ಇಯರ್ ಏನೇನು ಆಯಿತು ಅಂತ ಎಲ್ಲ ಹೇಳ್ತಾರೆ, ಎಷ್ಟು ಖರ್ಚಾಯಿತು, ಎಷ್ಟು ಲಾಭ ಬಂತು ಅಂತ ಎಲ್ಲ ಹೇಳ್ತಾರೆ. ಮತ್ತು ಇಲ್ಲಿ ನೋಡಿ, ನನ್ನ ಮಗಳು ಕೂಡ ಸ್ಟೇಜ್ ಮೇಲೆ ನಾನು ಹೋಗಬೇಕು ಹೋಗಬೇಕು ಅಂತ ಹೇಳಿ ಅಲ್ಲಿ ಹೋಗಿ ಏನೋ ಹಿಡ್ಕೊಂಡು ಆಟ. ಅದಾದಮೇಲೆ ನೆಕ್ಸ್ಟು 10th ಮಕ್ಕಳಿಗೆ, PUC ಮಕ್ಕಳಿಗೆ ಮತ್ತು ಸಾಲ ತೀರಿಸಿರೋರಿಗೆ ಎಲ್ಲರಿಗೂ ಕರೆದು ಹಾನರ್ ಮಾಡ್ತಾರೆ. ಅಂದರೆ 80% ಮೇಲೆ ಯಾರ್ಯಾರು ಸ್ಕೋರ್ ಮಾಡಿರ್ತಾರೋ 10th PUC ಮಕ್ಕಳನ್ನ ಕರೆದು ಹಾನರ್ ಮಾಡ್ತಾರೆ. ಅದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು.
ಎಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ನೋಡಿ ನಮ್ಮ ಮಕ್ಕಳು ಹೋಗಿ ಸ್ಟೇಜ್ ಮೇಲೆ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ. ಅವ್ರಿಗೂ ತುಂಬ ಖುಷಿ ಆಯಿತು ನಾವು ಕರ್ಕೊಂಡು ಹೋಗಿದ್ದು. ಸೊ ಮನೇಲೇ ಇದ್ದು ಇದ್ದು ಬೋರಾಗಿರುತ್ತೆ ಅಲ್ವಾ ಅವ್ರಿಗೂ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು.
ಫಂಕ್ಷನ್ಗೆ ಹೋಗಿದ್ದು ಒಂದು ಸಿಂಗಲ್ ಗೌನ್ ಮತ್ತು ಹೆಮರಲ್ಡ್ ಒಂದು ರೆಡ್ ಕಲರ್ ಚೈನ್ ಹಾಕ್ಕೊಂಡು ಹೋಗಿದ್ದೆ ಸಿಂಪಲಾಗಿ. ಅದಾದಮೇಲೆ ಊಟಕ್ಕೆ ಹೋದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ದು. ಅದಾದಮೇಲೆ ಹೊರಟ್ವಿ ಫಂಕ್ಷನಿಂದ. ನನ್ನ ಮಗಳು ನೋಡಿ ನಮ್ಮ ಅತ್ತೆ ಮಾವನ ಜೊತೆ ಹೋಗ್ತೀನಿ ಅಂತ ಹೊರಟಿ ನಿಂತಿದ್ದಾಳೆ ಆಲ್ರೆಡಿ. ಅವಳು ಯಾರ ಜೊತೆ ಬೇಕಾದರೂ ಇರ್ತಾಳೆ, ಚೆನ್ನಾಗಿ ಹೊಂದ್ಕೊತಾಳೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ thank you for watching my video. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.